Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತಿ.
ಬಹರುಹುಂಗೆ ಇಷ್ಟು ದಿವಸ ಆಗಿರಲಿಲ್ಲ, ಸ್ವಲ್ಪ ತಡೆ ಆಗಿತ್ತು. ಇವಾಗ ನಮ್ಮ ಈ ಭಾಗದ ನಮ್ಮ ನಾಯಕರಾದಂಥ ಆದಿನಾರಾಯಣ ಅವರು ಬಹರುಹುಂ ಸದಸ್ಯರಾಗಿ, ನಮ್ಮ ಗುಜನಹಳ್ಳಿ ಮಂಜುನಾಥ್ ಅವರು, ಹಾಗೆ ನಮ್ಮ ತೋಟಲಪಾಳ್ಯ ಲೀಲಮ್ನವರು, ಹಾಗೆ ನಮ್ಮ JK, ನಿಮ್ಮ ಪತ್ರಕರ್ತ, ನಿಮ್ಮ ಸ್ನೇಹಿತ, ನಿಮ್ಮ ಕೊಲೀಗು ಪತ್ರಕರ್ತ JK Jamnahalli Krishna JK ಅಂತೀವಿ, 3 ಜನನ ಆಯ್ಕೆಯಾಗಿದ್ದಾರೆ. ನಾನು, ಆದಿನಾರಾಯಣ ಅವರು ಎಲ್ಲರೂ ಹೇಳಿರೋದಿಷ್ಟೇ, ನ್ಯಾಯಯುತವಾಗಿ ಎಲ್ಲರಿಗೂ ಏನು ಲ್ಯಾಂಡನ್ನು ಬೇಕು ಅಂತ ಬಹುರುಕಮಲ್ಲಿ ಅಪ್ಲಿಕೇಶನ್ ಹಾಕ್ಕೊಂಡಿರ್ತಾರೋ ನ್ಯಾಯಯುತವಾಗಿ ಎಲ್ಲರಿಗೂ ಕೊಡಿ ಅಂತ ಕೇಳ್ಕೊಂಡಿದ್ದೀವಿ. ಅದನ್ನೇ ನಾನು ಶಾಸಕರಲ್ಲಿಯೂ ಕೇಳಿದ್ದೀನಿ. ಎಲ್ಲ ಕಮಿಟಿ ಸದಸ್ಯರನ್ನ ಇಟ್ಕೊಂಡು ನೀವೆಲ್ಲ ರೈತರಿಗೆ ಉಪಯೋಗ ಆಗುವಂಥ ಕೆಲಸ ಶಾಸಕರ ಅಧ್ಯಕ್ಷರಿರ್ತಾರೆ, ಅವರು ಮಾಡಲಿ ಅಂತ. ಇವಾಗ ನಾನು ಆ ಕೆಲಸವನ್ನು ಮಾಡ್ತಾಯಿದ್ದೀನಿ. KOLAR ಲ್ಲಿ ನಾನು ಶಾಸಕನಾಗಿ ನಾನು ಆ ಕೆಲಸ ಮಾಡ್ತಾಯಿದ್ದೀನಿ. ಮುಳಬಾಗ್ಲಲ್ಲಿ ಶಾಸಕರು ನಮ್ಮ ಸ್ನೇಹಿತರು ಮಂಜುನಾಥ್ ಅವರು, ಸಮೃದ್ಧಿ ಮಂಜುನಾಥ್ ಅವರು ಆ ಕೆಲಸವನ್ನು ಮಾಡ್ತಾರೆ. ಅವ್ರಿಗೆ ಒಂದು ಅಭಿವೃದ್ಧಿ ಮಾಡುವನ್ನೋ ಒಂದು ಇಂಟೆನ್ಷನು, ಅಭಿವೃದ್ಧಿ ಮಾಡಬೇಕು ಅನ್ನೋದು ಒಂದು ಉದ್ದೇಶ ಇದೆ. ಯಾಕಂದರೆ ಯಾರ ಮೇಲೆ ಸುಳ್ಳು ಹೇಳ್ಬಾರ್ದು ನಾವು. ಇವಾಗ ನಾನು ಬೇಕಂದರೆ ನಮ್ಮ ಆಪೋಸಿಷನ್ ಅಂತ ನಾವು ಆರೋಪ ಮಾಡ್ಬೋದು, ಆರೋಪ ಮಾಡುವಂಥದ್ದು ಏನೂ ಇಲ್ಲ. ಅವರು ಒಂದು ಅಭಿವೃದ್ಧಿ ಮಾಡಬೇಕು. ದರ್ಖಾಸ್ತು ಕಮಿಟಿನಲ್ಲಿ ಒಳ್ಳೆ ಕೆಲಸ ಮಾಡ್ತಾರೆ, ಎಲ್ರಿಗೂ ನ್ಯಾಯ ಒದಗಿಸ್ಕೊಡುವಂಥ ಧೈರ್ಯ ಅವರಲ್ಲಿದೆ, ಒದಗಿಸ್ಕೊಳ್ತಾರೆ ಅಂತ ನಾನು ಎಲ್ಲರಿಗೂ ಧನ್ಯವಾದಗಳು. ದರ್ಖಾಸ್ತು ಕಮಿಟಿ ಸದಸ್ಯರಿಗೂ ಧನ್ಯವಾದ. ನೂತನ ವರ್ಷದಲ್ಲಿ ಇಡೀ ನಾಡಿನ ಜನತೆಗೆ ಈ 2025 ಹೊಸದಾಗಿ ಬಂದಿದೆ, ಹೊಸತವನ್ನು ತರಲಿ, ಹರ್ಷವನ್ನು ಆಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ನಮ್ಮ ನಾಡಿನ ಜನತೆಗೆ ದೇವರ ಅನುಗ್ರಹದಿಂದ ಯಾವುದೇ ಆಗಲಿ ನ್ಯಾಚುರಲ್ ಕೆಲಾಮಿಟೀಸ್ ಆಗದಂಗೆ ದೇವರು ಮಳೆ ಬೆಳೆ ಎಲ್ಲವೂ ಆಗಲಿ. ಮುಖ್ಯವಾಗಿ ನಾನು ಎಲ್ಲರಲ್ಲೂ ಕೇಳಿಕೊಳ್ಳೋದಂತೆ, ಮುಖ್ಯವಾಗಿ ರೈತರನ್ನು ಕಾಪಾಡ್ಕೊಳ್ರಿ ಅಷ್ಟೇ. ರೈತರನ್ನು ಕಾಪಾಡ್ಕೊಳ್ರಿ. ರೈತರು ಕಾಪಾಡ್ಕೊಳ್ಳದೆ ಇದ್ರೆ ನಮ್ಗೆ ಊಟ ಸಿಗೋದಿಲ್ಲ. ರೈತರನ್ನ ಕಾಪಾಡ್ಕೋಬೇಕು. ನಾನು ದೇವರಲ್ಲಿ ಫಸ್ಟ್ ಪ್ರಾರ್ಥನೆ ಮಾಡಿದ್ದು ಅದೇ, ರೈತರನ್ನು ಕಾಪಾಡಪ್ಪ ಮೊದಲು, ರೈತರಿಗೆ ಒಳ್ಳೆ ಬೆಳೆ ಆಗೋದಕ್ಕೆ ಮಳೆ, ಅವ್ರಿಗೇನು ಬೇಕೋ ಗಾಳಿ ವಾತಾವರಣ ಚೆನ್ನಾಗಿ ಕೊಡು ಅಂತ ಹೇಳಿದ್ದೀನಿ. ಅವರು ರೈತರನ್ನು ಕಾಪಾಡಲಿ ಅಂತ. ರೈತರನ್ನು ನಾವೆಲ್ಲರೂ ಸೇರಿ ಕಾಪಾಡ್ಕೋಬೇಕಾಗಿದೆ. ಎಜುಕೇಷನ್ನ ನಾವೆಲ್ಲರೂ ಸೇರಿ ಕಾಪಾಡ್ಕೋಬೇಕಾಗಿದೆ. ನಮ್ಮ ಹಾಸ್ಪಿಟಲ್ಸ್ನ ನಾವೆಲ್ಲರೂ ಸೇರಿ ಕಾಪಾಡ್ಕೊಬೇಕಾಗಿದೆ. ಈ ಮೂರು ಕರೆಕ್ಟಾಗಿದ್ದರೆ ಇನ್ಯಾವುದು ನಮಗೇನು ಬೇಕಾಗಿಲ್ಲ. ಮಿಕ್ಕಿದ್ದೆಲ್ಲ ಚೆನ್ನಾಗಿ ಆಟೋಮೆಟಿಕ್ ನಡೀತಾ ಇದೆ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತೀನಿ. ಖಂಡಿತ ಆಗ್ಬೋದೇನೋ ಗೊತ್ತಿಲ್ಲ ನನಗೆ. ಬ್ಲ್ಯಾಕ್ congress ಪ್ರೆಸಿಡೆಂಟ್ಸು ಅವ್ರನ್ನ ಮೀಟಿಂಗ್ ಕರೆದಿರ್ತಾರೆ, ಅಲ್ಲಿ ಮೀಟಿಂಗಲ್ಲಿ ಏನೋ ಡಿಸ್ಕಷನ್ ಆಗಿರುತ್ತೆ. ನಮ್ಮನ್ನು CLP meeting ಕರೀತಾರೆ, ಅವ್ರನ್ನ ಪಕ್ಷದ ಮೀಟಿಂಗ್ ಕರೀತಾರೆ. ಆ ಟೈಮಲ್ಲಿ ಏನಾದರೂ ಡಿಸ್ಕಷನ್ ಆಗಿರುತ್ತೆ, ಅವ್ರನ್ನೇ ಕೇಳಿದ್ರೆ ಹೇಳುತ್ತೆ. ಒಟ್ಟಿನಲ್ಲಿ ಚೇಂಜಸ್ ಆಗುತ್ತೆ, ಒಳ್ಳೇದಾಗುತ್ತೆ. Thank you.
Kirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.